ಗೆಳೆಯರೆ, I P P B ಆ್ಯಪ್ನಲ್ಲಿ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಆ್ಯಪ್ನಲ್ಲಿ ನೀವು ಲಾಗಿನ್ ಮಾಡುವಂಥ ನಾಲ್ಕು ಅಂಕಿಗಳ ಎಂ ಪಿನ್ನನ್ನು ಮರೆತೋದ್ರೆ ಯಾವ ರೀತಿ ನಾವು ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ಆ್ಯಪ್ನ ಓಪನ್ ಮಾಡಿ ಪಿನ್ನನ್ನು ನೀವು ಮರ್ತೋಗಿದ್ರೆ ಅಂದರೆ ಅದರ ಕೆಳಗಡೆ ಒಂದು ಫಾರ್ಗೆಟ್ ಎಂ ಪಿನ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಫಾರ್ಗೆಟ್ ಎಂ ಪಿನ್ ಅಂತ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ "Do you want to register again?" ಅಂತ ಕೇಳ್ತಾ ಇದೆ. ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಅಂತ ಕ್ಲಿಕ್ ಮಾಡಿ ಇಲ್ಲಿ ಅಕೌಂಟ್ ನಂಬರ್, ಕಸ್ಟಮರ್ I ಡಿನ ಹಾಕಬೇಕಾಗತ್ತೆ. ನೀವು ಏನು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ತಿರ್ಬೇಕಾದ್ರೆ ಕೊಟ್ಟಿರ್ತಾರಲ್ಲ, ಆ ಒಂದು ಅಕೌಂಟ್ ನಂಬರ್ ಹಾಗೂ ಕಸ್ಟಮರ್ I ಡಿನ ಇಲ್ಲಿ ಮತ್ತೆ ಯೂಸ್ ಮಾಡಬೇಕಾಗುತ್ತೆ. ಹಾಕಿ ನಂತರದಲ್ಲಿ ಡೇಟ್ ಆಫ್ ಬರ್ತನ್ನು ಕೂಡ ಹಾಕಬೇಕು. ಹಾಕಿ ಫೋನ್ ನಂಬರ್ ಆಲ್ರೆಡಿ ತೊಗೊಂಡಿರುತ್ತೆ ಸ್ನೇಹಿತರೆ, ಫೋನ್ ನಂಬರ್ನ ನಾವು ಹಾಕುವಂಥ ಅವಶ್ಯಕತೆ ಇಲ್ಲ, ತೊಗೊಂಡಿದೆ. ನಂತರದಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಹೊಸ ಎಂ ಪಿನ್ನನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇಲ್ಲಿ ಮೇಲ್ಗಡೆ ನಾಲ್ಕು ಅಂಕಿಗಳ ಎಂ ಪಿನ್ ಹಾಕಿಬಿಟ್ಟು ಅದೇ ಎಂ ಪಿನ್ನನ್ನು ಕೆಳಗಡೆನೂ ಕೂಡ ಹಾಕಬೇಕಾಗುತ್ತೆ. ರೀ ಎಂಟರ್ ಅಂತ ಬರ್ತಾ ಇದೆ. ಎರಡು ಕಡೆ ಎಂ ಪಿನ್ನನ್ನು ಹಾಕಿದ ನಂತರದಲ್ಲಿ ಕೆಳಗಡೆ ಸೆಟ್ ಎಂ ಪಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸೆಟ್ ಎಂ ಪಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ಸೆಕ್ಯೂರಿಟಿ ಕ್ವಶನ್ಸ್ನ ಏನ ಒಂದು ಮೊಟ್ಟ ಮೊದಲ ಬಾರಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ತಿರ್ಬೇಕಾದ್ರೆ ಕೊಟ್ಟಿರ್ತೀವಲ್ಲ, ಆ ಒಂದು ಸೆಕ್ಯೂರಿಟಿ ಕ್ವಶನ್ ಆನ್ಸರ್ಸ್ನ ಇಲ್ಲಿ ಹಾಕಬೇಕಾಗತ್ತೆ. ಕ್ವಶನ್ ಒಂದು ಯಾವುದಾದ್ರು ಕ್ವಶನನ್ನು ಕೇಳುತ್ತೆ, ಅದರ ಆನ್ಸರ್ ನಮಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ಸ್ಕಿಪ್ ಆ್ಯಂಡ್ ರೀ ರಿಜಿಸ್ಟರ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕೆಳಗಡೆ ಸ್ಕಿಪ್ ಆ್ಯಂಡ್ ರೀ ರಿಜಿಸ್ಟರ್ ಅಂತ ಈ ಕಡೆಗೆ ಕಾರ್ನರ್ನಲ್ಲಿ ಇರುತ್ತಲ್ಲ, ಆ ಒಂದು ಸ್ಕಿಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಮತ್ತೊಂದು ಬಾರಿ account number, customer I D, date of ಬರ್ತನ ಹಾಕಬೇಕಾಗುತ್ತೆ. ಅಂದರೆ ಎರಡನೇ ಬಾರಿ ನಾವು ರಿಜಿಸ್ಟರ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ನಮಗೆ ಸೆಕ್ಯೂರಿಟಿ ಕ್ವಶನ್ ಆನ್ಸರ್ ನೆನಪಿಲ್ಲ. ಅದಕ್ಕಾಗಿ ಎರಡು ಬಾರಿ ಮತ್ತೆ ಅದೇ ಡೀಟೇಲ್ಸ್ನ ಹಾಕಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಅದೇ ಎಂ ಪಿನ್ನನ್ನು ಕ್ರಿಯೇಟ್ ಮಾಡ್ಕೋಬೇಕು. ಕ್ರಿಯೇಟ್ ಮಾಡಿ ಸೆಟ್ ಎಂ ಪಿನ್ ಅಂತ ಮತ್ತೆ ಕ್ಲಿಕ್ ಮಾಡ್ಕೋಬೇಕು. ಈ ಬಾರಿ ನೀವು ಹೊಸ ಸೆಕ್ಯೂರಿಟಿ ಕ್ವಶನ್ ಆನ್ಸರ್ಸ್ನ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಬೇಕಂದರೆ ಸೆಟ್ ಮಾಡ್ಕೊಳ್ಳಿ, ನಮಗೆ ಅವಶ್ಯಕತೆ ಇಲ್ಲ ಅಂದರೆ ಸ್ಕಿಪ್ ಆ್ಯಂಡ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಂಬಿಡಿ, ನೋ ಪ್ರಾಬ್ಲಮ್. ನಮಗೆ ಸೆಕ್ಯೂರಿಟಿ ಕ್ವಶನ್ ಅಂದರೆ ನೆಕ್ಸ್ಟ್ ಬಾರಿ ಮತ್ತೆ ಯಾವಾಗಲಾದ್ರೂ ನಾವು ಲಾಗಿನ್ ಮಾಡಿದರೆ ಸೆಕ್ಯೂರಿಟಿ ಕ್ವಶನ್ ಅದು ಕೇಳಲೇಬಾರ್ದು. ಅಂದರೆ ನೀವು ಸ್ಕಿಪ್ ಮಾಡಿದರೆ ಈ ರೀತಿ ಒ ಟಿ ಪಿ ಬಂದುಬಿಟ್ಟು ಆಟೋಮೆಟಿಕ್ಕಾಗಿ ವೆರಿಫೈ ಆಗಿ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ, ಲಾಗಿನ್ ಅಂತ ಕ್ಲಿಕ್ ಮಾಡಿ ನೀವು ಹೊಸ ಎಂ ಪಿನ್ನನ್ನು ಹಾಕಿ ನೀವು ಲಾಗಿನ್ ಮಾಡ್ಕೋಬೋದು. ನೋಡಿ, ಹೊಸ ಎಂ ಪಿನ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಈ ರೀತಿ ಲಾಗಿನ್ ನೋಡಿ, ಈ ರೀತಿ ಲಾಗಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು I P P B ಆ್ಯಪ್ನ ಲಾಗಿನ್ ಎಂ ಪಿನ್ನನ್ನು ಈಸಿಯಾಗಿ ರೀಸೆಟ್ ಮಾಡ್ಕೋಬೋದು.